ನಂಬರ್ ಅಂದ್ರೆ ನಾನು, ನಾನು ಅಂದ್ರೆ ನಂಬರ್ ಅನ್ನೋದಕ್ಕೆ ಫೇಮಸ್ ನೀವು. ಸೊ ಈ ನಂಬರ್ ಮೂಲಕ ಅಂದ್ರೆ ನಂಬರ್ ಲೆಕ್ಕಾಚಾರದ ಬಗ್ಗೆನೇ ಮಾತಾಡೋದಾದ್ರೆ ಇತ್ತೀಚಿನ ನಮ್ಮ ಸ್ಯಾಂಡಲ್ವುಡ್ ಬೆಳವಣಿಗೆ ಅಷ್ಟೊಂದು ಚೆನ್ನಾಗಿ ಆಗ್ತಾ ಇಲ್ಲ, ತುಂಬಾನೇ ವಿವಾದಗಳು ಜಾಸ್ತಿ ಆಗ್ತಾ ಇದೆ. ಸೊ ಇದಕ್ಕೆ ಏನ್ ಕಾರಣ ಅಂತ ಹೇಳ್ಬೋದು ಸಂಖ್ಯಾಶಾಸ್ತ್ರದ ಮೂಲಕ ಹೇಳೋದಾದ್ರೆ?
ಇಲ್ಲಿ ಒಟ್ರಾಸೆ ಒಬ್ಬಿರೋ ಕಂಡ್ರೆ ಒಬ್ರಿಗೆ ಹೀರೋ ಆಗಲ್ಲ, ಒಬ್ಬನ ಕಂಡ್ರೆ ಒಬ್ಬನಿಗಾಗಲ್ಲ, ಹಸಿವೆ ಜಾಸ್ತಿ.
ಹ್ಮ್ ಹ್ಮ್
ಹಾಗಾಗಿ ಅದು ತುಂಬ ಕಾಡ್ತಾ ಇದೆ. ಮತ್ತು ಕರ್ನಾಟಕ ಅನ್ನೋದು ಕಾನ್ ಅಕ್ಷರ ಮಿಥುನ ರಾಶಿ ಬರುತ್ತೆ.
ಹ್ಮ್ ಹ್ಮ್
ಗುರು ಹನ್ನೆರಡನೇ ಮನೇಲಿದ್ದಾನೆ, ಸಪ್ತಮಾಧಿಪತಿ ಹನ್ನೆರಡನೇ ಮನೆಗೆ ಬಂದಿರೋದು ಸಂಪಾದನೆಯಲ್ಲಿ ತುಂಬ ತೊಂದರೆಗಳಾಗಿ ಬರುತ್ತೆ ಅಂತ ಹೇಳುತ್ತೆ. ಹಾಗಾಗಿ ಸಾಕಷ್ಟು ಜನ ಪಡೆದರೆ ಈ ವರ್ಷ ಕೈ ಸುಡ್ಕತ್ತಾರೆ ಅಂತ ಹೇಳುತ್ತೆ. ಆಲ್ಮೋಸ್ಟ್ ಸುಡ್ಕೊಂಡವ್ರೆ ಈ ವರ್ಷ.
ಹ್ಮ್
ಬೆಳ್ಳೆಣಿಕೆ ಅಷ್ಟೇ ಪಿಕ್ಚರ್ ಬಂದಿರೋದು, ಸಿನಿಮಾಗಳು ಥಿಯೇಟ್ರ್ಗಳಿಗೂ ತುಂಬ ಜನ ಕೈ ಸುಡ್ಕೊಂಡಿದ್ದಾರೆ. ಅದೇ ರೀತಿಲಿ ಇವರಿಗೆ ಶನಿ ಒಂಬತ್ತನೇ ಮನೇಲಿದ್ದಾರೆ. ಒಂಬತ್ತನೇ ಮನೇಲಿದ್ದ ಕರ್ನಾಟಕಕ್ಕೆ ಶನಿ ಧರ್ಮ ಕರ್ಮಾತ್ಮತಿ ಒಂಬತ್ತನೇ ಮನೇಲಿದ್ದು ತುಂಬ ನೆಗೆಟಿವ್ನ ಅನುಭವಿಸ್ಬೇಕಾಗತ್ತೆ, ಪೂರ್ವ ಜನ್ಮದ ಕರ್ಮಗಳನ್ನು ಅನುಭವಿಸ್ಬೇಕಾಗತ್ತೆ ಎಲ್ಲರೂ ಕೂಡ.
ಹ್ಮ್ ಹ್ಮ್
ಹಾಗಾಗಿ ಸಿನಿಮಾ ರಂಗ ಈ ಭಾಳ ಕುಸಿತವನ್ನು ಕಾಣುತ್ತೆ. ಕನ್ನಡ ಇಂಡಸ್ಟ್ರಿ ಆಗಿರ್ಬೋದು, ಎಲ್ಲ ಇಂಡಸ್ಟ್ರಿಗಳು ಕ ಭಾಳ ಕುಸಿತವನ್ನು ಕಾಣುತ್ತೆ.
ಹ್ಮ್ ಅಂದ್ರೆ ಈಗ ಸದ್ಯಕ್ಕೆ ಹೀಗ ಅಥವಾ ಮುಂದೆ ಸುಧಾರಿಸ್ಕೊಳ್ಳುತ್ತೆ ಅನ್ನೋ ತರ ಏನಾದ್ರೂ ಇದೆಯಾ?
ಇಲ್ಲ ಸುಧಾರಿಸ್ಕೊಳಕ್ಕಿಲ್ಲ ಮೇಡಮ್, ಹೀಗೆ ಹಂತ ಹಂತಕ್ಕೆ ಹೋಗುತ್ತೆ. ಸಿನಿಮಾ ಕ್ರೇಜ್ ಕಮ್ಮಿ ಆಗುತ್ತೆ ಹೋಗ್ತಾ ಹೋಗ್ತಾ ಹೋಗ್ತಾ. ಇಷ್ಟು ಇನ್ನು ಮುಂದೆ ತುಂಬ ಡೆವಲಪ್ಮೆಂಟ್ ಏನಿರಲ್ಲ.
ಹ್ಮ್ ಹ್ಮ್ ಯಾಕೆಂದ್ರೆ ಈಗ ತುಂಬಾ ಜನ ಓ ಟಿ ಟಿಲೇ ಸಿನಿಮಾ ನೋಡೋದು ಜಾಸ್ತಿ ಆಗ್ತಾ ಇದೆ. ತುಂಬಾ ಸಿನಿಮಾಗಳು ಥಿಯೇಟ್ರಲ್ಲಿ ರಿಲೀಸ್ ಆಗೋಕ್ಕೂ ಹಿಂದೆ ಮುಂದೆ ನೋಡ್ತಾರೆ, ಡೈರೆಕ್ಟ್ ಓ ಟಿ ಟಿಯಲ್ಲೇ ರಿಲೀಸ್ ಮಾಡ್ತಿದ್ದಾರೆ. ಸೊ ಥಿಯೇಟ್ರ್ ಸಮಸ್ಯೆ ಒಂದ್ ಕಡೆ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅನ್ನೋದು ಒಂದ್ ಸಮಸ್ಯೆ, ಆಗ್ತಾ ಇರುವಂತಹ ಮೂವಿಗಳು ಕೂಡ ಹಿಟ್ ಆಗ್ತಾ ಇಲ್ಲ ಅಷ್ಟೊಂದು ಈ ಹಿಂದೆಗೆ ಕಂಪೇರ್ ಮಾಡಿದ್ರೆ. ಸೊ ಇದೆಲ್ಲವನ್ನ ನೋಡಿದ್ರೆ ಥಿಯೇಟರ್ ಕಂಪ್ಲೀಟ್ ಆಗಿ ಥಿಯೇಟರ್ ಅನ್ನೋ ಕಾನ್ಸೆಪ್ಟೇ ಕ್ಲೋಸ್ ಆಗ್ಬಿಡುತ್ತಾ ಹೇಗೆ?
ನಿಜವಲ್ಲ ಅದೇ ಥರ ಆಗೈತೆ, ಮುಂದೆನೂ ಹಾಗಾಗುತ್ತೆ. ಯಾಕಂದರೆ ಎಲ್ಲೋದ್ರೂ ಕಷ್ಟ ಇದೆ ಭಾಳ. ನನ್ನ ಒಂದು ಪ್ರಕಾರ ಸಿನಿಮಾ ರಂಗ ತುಂಬ ಕಷ್ಟ. ಇನ್ನು ಮುಂದೆ ಸಿನಿಮಾ ಕಷ್ಟ ಆಗುತ್ತೆ.
ಹ್ಮ್
ಎಲ್ಲವೂ ಸಿನಿಮಾದಲ್ಲಿ ಏನು ಸಿಗುತ್ತೋ ಅದು ಇಮ್ಮಿಡಿಯೇಟ್ಲಿ ಮೊಬೈಲಲ್ಲಿ ಎಲ್ಲ ಸಿಗ್ತಾ ಇದೆ, ಅದರಿಂದ ಕಷ್ಟ ಸಿಗಾಕಂತೆ. ಕನ್ನಡ ಇಂಡಸ್ಟ್ರಿ ಇನ್ನೂ ಕಷ್ಟ ಸಿಗಾಕಂತೆ.
ಹ್ಮ್ ಹ್ಮ್
ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ದೊಡ್ಡ ಪ್ರೊಡ್ಯೂಸರಲ್ಲಿ ನಾವು ಕಳ್ಕೊಂಡಿದ್ದೀವಿ. ಇನ್ನು ಮುಂದೆ ದೊಡ್ಡ ಪ್ರೊಡ್ಯೂಸರ್ ಅಂತ ಯಾರೂ ಸಿಗಲ್ಲ.
ಹ್ಮ್
ದೊಡ್ಡ ದೊಡ್ಡ ಹೀರೋರ್ಗೂ ತೊಂದರೆಗಳಾಗಿದ್ದಾವೆ.
ಹ್ಮ್
ಕಾದು ನೋಡಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟು. ಸಿನಿಮಾ ರಂಗಗಳಿಗೆ ಗ್ರಹಗಳು ಭಾಳ ಇನ್ನೂ ಒಂದು ಎರಡು ವರ್ಷ ಮೂರು ವರ್ಷ ಕಷ್ಟ ಇದೆ ಸಿನಿಮಾ ರಂಗ, ಕನ್ನಡ ಇಂಡಸ್ಟ್ರಿ.
ಹ್ಮ್ ಹ್ಮ್ ಅಂದ್ರೆ ಇದು ಕ್ರೋಧಿ ನಾಮ ಸಂವತ್ಸರ ಅಂತ ಹೇಳ್ತಾರೆ. ಈ ಯುಗಾದಿ ಸ್ಟಾರ್ಟ್ ಆಗಿದೆ ನಮ್ಗೆ ಹೊಸ ವರ್ಷ, ಈ ವರ್ಷ ಅಷ್ಟೊಂದು ಚೆನ್ನಾಗಾಗಲ್ಲ, ಎಲ್ಲದರಲ್ಲೂ ಕಷ್ಟ ಇದೆ ಅನ್ನೋ ಮಾತು ಕೂಡ ಅನೇಕ ಜ್ಯೋತಿಷಿಗಳು ಕೂಡ ಹೇಳಿದ್ದಾರೆ. ಈಗ ಆಗ್ತಾ ಇರುವಂತ ಡೆವಲಪ್ಮೆಂಟ್ ನೋಡಿದ್ರು ಕೂಡ ಹಾಗೆ ಅನ್ಸುತ್ತೆ, ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಈ ಕ್ರೋಧಿ ನಾಮ ಸಂವತ್ಸರದ ಎಫೆಕ್ಟ್ ಜಾಸ್ತಿ ಕಾಣ್ತಾ ಇದೆ ಅಂತಾನೆ ಅನ್ಸುತ್ತಲ್ಲ?
ಇಲ್ಲ, ನಿಜವಾಗ್ಲೂ ಕೂಡ ನಾನು ಗ್ರಹಗಳ ಬಗ್ಗೆ ಅತಿ ಹೆಚ್ಚು ಮಾತಾಡೋದ್ರಿಂದ, ಗ್ರಹಗಳು ಅತಿ ಹೆಚ್ಚು ನನಗೆ ಒಡನಾಟ ಇರೋದ್ರಿಂದ, ನನಗೆ ಗ್ರಹಗಳ ಬಗ್ಗೆ ಸಾಕಷ್ಟು ಮಾಹಿತಿ ಪಡ್ಕೊಳ್ಳೋದ್ರಿಂದ, ಹಾಗಾಗಿ ಯಾಕಂದರೆ ಗುರು ಮತ್ತು ಶನಿನ ನಮ್ಮ ಜಾತಕವನ್ನು ವಿಶ್ಲೇಷಣೆ ಮಾಡ್ಕೊಂತ ಹೋಗ್ತಾರೆ ನಮ್ಮ ಲೈಫ್ ಲೈಫನ್ನು.
ಹ್ಮ್ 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 ಹ್ಮ್
ಬೇರೆಯವರೆಲ್ಲ ಒಂದೊಂದು ತಿಂಗಳು ಒಂದೊಂದು ಮನೇಲಿ ಇರ್ತಾರೆ, ಇವರೆಲ್ಲ ಎರಡೂವರೆ ವರ್ಷ ಒಂದೂವರೆ ವರ್ಷ ಇರ್ತಾರೆ.
ಹ್ಮ್
ಆಗ ಇವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಮತ್ತು ರಾಹು ಕೇತು ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್ ಹ್ಮ್
ಕರ್ನಾಟಕ ಅಂದರೆ ಆರಿದ ನಕ್ಷತ್ರ ಮಿಥುನ ರಾಶಿ ಬರುತ್ತೆ.
ಹ್ಮ್
ಹಾಗಾಗಿ ರಾಹು ಕೇತು ನಾಲ್ಕನೇ ಮನೆ ಹತ್ತನೇ ಮನೇಲಿದ್ದಾರೆ. ಹಾಗಾಗಿ ನಾಲ್ಕನೇ ಮನೆ ಸುಖ ಸ್ಥಾನಾಧಿಪತಿ, ಸುಖ ನೆಮ್ಮದಿ ಇಲ್ಲ ಅಂತ ಹೇಳುತ್ತೆ. ಹತ್ತನೇ ಮನೇಲಿ ರಾಹು, ಕೆಲಸದಲ್ಲಿ ನೆಮ್ಮದಿ ಇಲ್ಲ ಸಿನಿಮಾ ರಂಗದವ್ರಿಗೆ ಸಾಕಷ್ಟು ಜನ.
ಹ್ಮ್ ಹ್ಮ್
ಶನಿ ಒಂಬತ್ತನೇ ಮನೆಯಲ್ಲಿ ಎಲ್ಲ ಹಳಬರು ಬರೀ ಕೊಬ್ಬಿಂದ ಅವ್ರು ಡಿಸ್ಟರ್ಬ್ ಮಾಡ್ಕೊತಾರೆ. ಹತ್ತನೇ ಮನೆ ಅಧಿಪತಿ ಏಳನೇ ಮನೆ ಅಧಿಪತಿ ಗುರು ಹನ್ನೆರಡರಲ್ಲಿದ್ದಾನೆ.
ಹ್ಮ್
ಹಾಗಾಗಿ ಒಂದಲ್ಲ ಒಂದು ಸಮಸ್ಯೆಗಳು, ಕಂಪ್ಲೇಂಟ್ ಕೇಸೆಲ್ಲ ಆಗುತ್ತೆ. ಹಾಗಾಗಿ ಇದೆಲ್ಲ ಒಂದಲ್ಲಕ್ಕೊಂದು ಸಂಬಂಧಗಳು ಸಂಬಂಧಗಳು ಸಿಗಲ್ದರ ಸಂಬಂಧ ವಿಷಯ ಇಲ್ದರನ್ನೇ ಬಂದು ಅವ್ರು ಸಿಗಾಕೈತಾರೆ ಅಂತ ಹೇಳುತ್ತೆ.
ಹ್ಮ್ ಹ್ಮ್ ಈಗ ದೊಡ್ಡ ಮನೆ ಅಂತ ಮನೆಯಲ್ಲೇ ಒಂದು ವಿವಾದಕ್ಕೆ ಈಗ ಮೊನ್ನೆ ಆದಂಥ ಒಂದು ಘಟನೆ, ಯಾಕೆಂದ್ರೆ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಥರದೊಂದು ವಿವಾದ ದೊಡ್ಡ ಮನೆಯಿಂದ ಕೇಳ್ತೀವಿ ನಾವು, ನೋಡ್ತೀವಿ ಅಂತ. ಯುವರಾಜ್ ಕುಮಾರ್ ಹಾಗೇನೆ ಅವರ ಪತ್ನಿ ಡಿವೋರ್ಸ್ಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ.
ಇಲ್ಲ, ನನಗೆ ಮಾಧ್ಯಮ ಬರೋಕ್ಕಿಂತ ಮುಂಚೆ ಒಂದು ಆರು ತಿಂಗಳ ಮುಂಚೆ ಕಿವಿಗೆ ಬಿದ್ದಿತ್ತು, ನನಗೆ ಬಿದ್ದಿತ್ತು.
ಓಕೆ. ಹ್ಮ್
ಮತ್ತು ಆ ಸಿನಿಮಾ ನೋಡ್ಬೇಕಾದ್ರೆ ಒನ್ ಫಾರ್ಟಿ ಫೋರ್ ಗಾಡಿ ಓಡಿಸ್ತಾ ಇರ್ತಾರೆ, ಫಿಲಮ್ ಫುಲ್ ಅದನ್ನೇ ಹೈಲೈಟ್ ಮಾಡಿದ್ದಾರೆ.
ಹ್ಮ್
ಒನ್ ಫಾರ್ಟಿ ಫೋರ್ ಅದು ಯುವ ಪಿಕ್ಚರ್ ಮೂವಿಂಗ್. ಅವಾಗಲೂ ಕೂಡ ಏನೋ ಕೈರಿಕಾಗುತ್ತೆ ಅಂತ ನೋಡಿದೆ, ಅದು ಹಂಗೆ ಆಗೈತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಅದು ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊತಾರೆ, ಅಂದರೆ ಕ್ಲೋಸ್ ಆಗಲ್ಲ, ಡಿವೈಡ್ ಆಗುತ್ತೆ.
ಹ್ಮ್ ಓಕೆ. ಅಂದರೆ ಸಿನಿಮಾದಲ್ಲಿ ಅವರು ಆ ನಂಬರ್ನ ಗಾಡಿ ಓಡಿಸ್ದಾಗ್ಲೇನೆ ಎಫೆಕ್ಟ್ ಆಯಿತು ಅಂತಾನ, ಯಾವ ಥರ?
ಆ ಆ ನಂಬರ್ ಬಳಕೆ ಎಲ್ಲವನ್ನೂ ಹೇಳುತ್ತೆ, ಅವ್ರ ಪರಿಚಯ ಆಗಿದ್ದ ಬಳಕೆ ಅದನ್ನು ಅದನ್ನ ಬಳಕೆ ಅದನ್ನು ಹೇಳುತ್ತೆ.
ಹಾಂ. Okay.
ಒನ್ ಫಾರ್ಟಿ ಫೋರ್ ಅಂದರೆ ಏನು? ಕಾನೂನು ಸೆಕ್ಷನ್ ಅದು ಹಂಗಾಗಿರುತ್ತೆ.
One forty four section ನಿಷೇ ನಿಷೇಧಾಜ್ಞೆ. ಹಾಂ.
ಆ ಪಿಕ್ಚರ್ ಅದನ್ನು ಬಳಸ್ತಾರೆ.
ಓಕೆ.
ಮತ್ತು ಅದರಲ್ಲಿ ಆ ಫಿಲಮ್ ರಿಲೀಸಲ್ಲಿ ಅವರಿಬ್ಬರು ಒಟ್ಟಿಗೆ ಬಂದು ಕ್ಯಾಸೆಟ್ ವಿಡಿಯೋಗಳಿಗೆಲ್ಲ ಒಟ್ಟಿಗೆ ಸೇರಲ್ಲ ಅಲ್ವಾ, ಅದರಲ್ಲಿ ಅಲ್ಲೇ ಕ್ರಾಶ್ ಆಗಿರುತ್ತೆ.
ಹ್ಞೂ.
ಇದೆಲ್ಲ ಆಲೋಚನೆ ಮಾಡಿದ್ರೆ ಸಿಗುತ್ತೆ ಡಾಕ್ಯುಮೆಂಟ್ಸ್.
ಓಕೆ. ಸೊ ಅಂದರೆ ಈ ಥರದ್ದೊಂದು ಎಫೆಕ್ಟ್ ಆಗಕ್ಕೆ ಅದು ಒಂದು ಕಾರಣ ಅಂತ ಹೇಳ್ತೀರಾ ಆ ಸಂಖ್ಯೆ?
ಅದು ಕಾರಣ ಅಂತಲ್ಲ, ಇದು ನಾವು ನೋಡಿದಾಗ ಏನೋ ಒಂದು ಆಗುತ್ತೆ ಅನ್ನೋದು ನಮಗೆ ಅನಿಸುತ್ತೆ, ಅವ್ರಿಗೇನು ಅನ್ಸೋಕ್ಕಿಲ್ಲ ಅದು.
ಹಾಂ. Okay okay.
Okay,
Nikhil ಕುಮಾರಸ್ವಾಮಿಗೆ ಹೇಗಿದೆ ಭವಿಷ್ಯ?
ಅವ್ರದ್ದು ಫಸ್ಟ್ ಆಫ್ ಆಲ್ ನಾನು ನಿಖಿಲು, ಪ್ರಜ್ವಲ್ಲು, ವಿಶಾಲ್ ಇವೆಲ್ಲ ನೇಮು ನಾನು ಇಷ್ಟಪಡಲ್ಲ.
ಹ್ಞೂ ಹ್ಞೂ
ಎಲ್ಲ ಎಲ್ಲೆಲ್ಲಿ ಎಂಡಾಗುತ್ತೆ ನೇಮು, ಎಲ್ಲೆಲ್ಲಿ ಎಂಡಾಗೋ ನೇಮ್.
ಹ್ಞೂ ಹ್ಞೂ
ಇವಾಗ Darshan ಪಿಕ್ಚರು ಇವಾಗ ಬಂದಿದ್ದು ಡೆವಿಲ್, ಅದು ಎಲ್ಲಿ ಎಂಡಾಗುತ್ತೆ?
ಹ್ಞೂ ಹ್ಞೂ ಓಕೆ.
ಡೆವಿಲ್, ಬಿಗಿಲ್, ಬಿಗಿಲ್ ಎಂಡಾಗುತ್ತಲ್ವಾ?
ಹ್ಞೂ
ಬಿಗಿಲ್ ಮಾಡ್ಬೇಕಾದ್ರೆ ತಮಿಳ್ ವಿಜಯ್, ತಮಿಳ್ ತಮಿಳ್ ಸರ್ಕಾರ ಸ್ಟಾಲಿನ್ ಅವರು ಅವ್ರನ್ನ ಶೂಟಿಂಗ್ ಮಾಡೋ ಜಾಗದಿಂದ ಕರ್ ಅರೆಸ್ಟ್ ಮಾಡಿಸಿ ಕರ್ಕೊಬರ್ತಾರೆ ಅವರು. ಇನ್ನು ಇನೋವಾ ಕಾರಲ್ಲಿ ಅವ್ರ ಕಾರನ್ನ ಹತ್ತಿನವರು ಬಿಡಲ್ಲ, ಅವ್ರ ಬಸ್ ಮೇಲೆ ಬಂದು ವಿಶ್ ಮಾಡ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗೇ ಬಂದು ಇವಾಗ ಪಕ್ಷ ಕಟ್ಟಿದೆ ತಮಿಳ್ ವಿಜಯ್. ಅದು ಬಿಗಿಲಲ್ಲಿ ಸ್ಟಾರ್ಟ್ ಆಯಿತು. ಇವ್ರದ್ದು Darshan ಡೆವಿಲಲ್ಲಿ ಸ್ಟಾರ್ಟ್ ಆಗುತ್ತೆ, ಡೆವಿಲಲ್ಲಿ ಎಲ್ಲ ಎಂಡ್ ಆಗುತ್ತೆ.
ಹ್ಞೂ ಹ್ಞೂ
ಹಾಗಾಗಿ ರಾಜಕೀಯ ಬರ್ತಾರೆ. ಎಲ್ಲಿ ಎಂಡ್ ಆಗಬಾರ್ದು ನೇಮಲ್ಲಿ.
ಓಕೆ.
ಪ್ರಜ್ವಲು, ನಿಖಿಲು ಇವೆಲ್ಲ ಎಲ್ಗಳು ನಾವು ನೇಮ್ ಕೊಡಲ್ಲ.
ಹಾಂ. ಓಕೆ. ಅಂದರೆ ಇವಾಗ ಅಂದರೆ ಈಗ Darshan ಅವ್ರಿಗೆ ಈ ಥರದ್ದೊಂದು ಕಷ್ಟ ಶುರುವಾಗಿದ್ದೇ ಡೆವಿಲ್ ಸಿನಿಮಾ ಇಂದ ಅಂತಾನ ಅಥವಾ ಹೇಗೆ?
ಹಾಗೆ ಒಂದಲ್ಲ ಒಂದು ಸಮಸ್ಯೆ ಜಾಸ್ತಿ ಇರುತ್ತೆ. ಹೌದು, ಅದು ಸ್ಟಾರ್ಟ್ ಆಗಿಂದ ಒಂದಲ್ಲ ಒಂದು ಸಮಸ್ಯೆ ಎಲ್ಲ ಸಿಗಾಕಿದ್ರು, ಏಟಾಗಿದ್ದು, ಪ್ರಾಬ್ಲಮ್ ಆಗಿದ್ದು, ಈ ಸಮಸ್ಯೆಗೂ ಕೂಡ ಅದೊಂದು ಕಾರಣವಾಗಿರುತ್ತದೆ.
ಹ್ಞೂ. ಓಕೆ. ಇವಾಗ ಸಿನಿಮಾ ಶೂಟಿಂಗ್ ಅಂತೂ ಕಂಪ್ಲೀಟ್ ಆಗಿಲ್ಲ. ಸೊ ಈ ಕೇಸಿಂದ ಒಂಥರ ತೊಂದರೆ ಆಗಿರೋದ್ರಿಂದ ಕಂಪ್ಲೀಟ್ ಆಗುತ್ತಾ ಡೆವಿಲ್ ಅಂತ ಅನ್ಸುತ್ತಾ?
ಹ್ಞೂ ಖಂಡಿತ ಅಲ್ಲಿ ಮಾಡಿಕೊಡ್ತಾರೆ.
ಥಿಯೇಟ್ರಿಗೆ ಬರುತ್ತೆ ಕಂಪ್ಲೀಟ್ ಆಗಿ?
ನನ್ನ ಪ್ರಕಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಆದ್ಮೇಲೆ ತುಂಬ ಚೆನ್ನಾಗಿ ಆಗ್ತಾರೆ ಅವ್ರು. ಅಲ್ಲಿವರೆಗೂ ಯಾವುದೇ ಸಿನಿಮಾ ಬಂದು ಫೇಲ್ಯೂರ್ ಆಗ್ಬಿಡ್ತಾವ್ರು ಅವ್ರು ಭಾಳ.
ಹ್ಞೂ
ಇವಾಗ ಇವಾಗ ಹತ್ತನೇ ತಿಂಗಳು ಟೈಮ್ ಚೆನ್ನಾಗೈತೆ, ಅದ್ರೊಳಗಡೆ ಯಾವ ಪಿಕ್ಚರ್ ಬರಲ್ವಲ್ಲ.
ಹ್ಞೂ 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 ಹ್ಞೂ
ಹಾಗಾಗಿ ಸಿನಿಮಾಕ್ಕೆ ಚೆನ್ನಾಗಿತ್ತು. ಪರ್ಸ್ನಲ್ ಲೈಫಲ್ಲಿ ಒಂದು ಮಾಧ್ಯಮ ಲೋಕದಲ್ಲಿ ಅವರು ದೊಡ್ಡ ನ್ಯೂಸ್ ಆಗಿರ್ಬೋದು, ಕಾನೂನು ರೀತಿಯಲ್ಲಿ ಸಣ್ಣ ಸಣ್ಣ ಅಪರಾಧ ಆಗಿರ್ಬೋದು, ನಂಗೆ ಹೆಂಗೆ ಗೊತ್ತು?
ಹ್ಞೂ ಹ್ಞೂ
ಹಾಗಾಗಿ ನಮ್ಮ ಕೈಲಿ ಇಲ್ವಲ್ಲ, ಹಾಗಾಗಿ ನಮ್ಗೆ ಏನು ಏನು ಸೆಕ್ಷನ್ ಹಾಕಿ ನಮ್ಗೆ ಹೆಂಗೆ ಗೊತ್ತಾಗುತ್ತೆ, ಗೊತ್ತಾಗಿಲ್ಲ.
ಹ್ಮ್ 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 ಆಮೇಲೆ ನಾವು ಬೇರೆ ಇಂಡಸ್ಟ್ರಿಗಳಲ್ಲಿ ಬೇರೆ ಕಮ್ಯುನಿಟಿಯ ಹೀರೋಗಳು ಹಿಟ್ಟಾಗಿರೋದನ್ನ ನೋಡಿದ್ದೀವಿ. ಇನ್ನು ಕೂಡ ಕೆಲವರು ಸ್ಟಾರ್ ನಟರು ಕೂಡ ಇರೋದನ್ನ ನೋಡಿದ್ದೀವಿ, ಬೇರೆ ಬೇರೆ ಬಾಲಿವುಡ್ ಆಗಿರ್ಬೋದು, ಟಾಲಿವುಡ್, ಮಾಲಿವುಡಲ್ಲೆಲ್ಲ. ಬಟ್ ನಮ್ಮ ಕನ್ನಡ ಇಂಡಸ್ಟ್ರಿ ಅಂತ ಬಂದರೆ ಈಗ ಒಂದು ರೈಸಿಂಗ್ ಸ್ಟಾರ್ ಅಂತ ಅನ್ನಿಸ್ಕೊಂಡ್ರು ಅಂದರೆ ಇವ್ರಿಗೆ ಮುಂದೆ ಫ್ಯೂಚರ್ ಇದೆ ಅಂತ. ಚಾಮರಾಜಪೇಟೆ ಶಾಸಕರು ಹಾಗೆ ಮಿನಿಸ್ಟರ್ ಆಗಿರುವಂಥ ಜಮೀರ್ ಅಹಮದ್ ಖಾನ್ ಮಗ ಅವರು ಕೂಡ ಸಿನಿಮಾ ಇಂಡಸ್ಟ್ರಿಗೆ ಬಂದರು, ಬನಾರಸ್ ಸಿನಿಮಾ ಮಾಡಿದರು. ತುಂಬ ಒಂದು ಆಸೆ ಆಕಾಂಕ್ಷೆಗಳು, ತುಂಬ ಹೋಪ್ಸ್ ಇಟ್ಕೊಂಡು ಬಂದರು, ಸಿನಿಮಾ ಹಿಟ್ಟಾದ್ಮೇಲೆ ನಾನು ಕೂಡ ಸ್ಯಾಂಡಲ್ವುಡ್ನಲ್ಲಿ ನೆಲೆಯೂರಬಹುದು ಅಂತ. ಬಟ್ ಅವ್ರ ವಿಚಾರದಲ್ಲಿ ಅದು ಕಷ್ಟ ಇದೆ ಅಂತ ಅನ್ಸುತ್ತಾ ಮುಂದಿನ ದಿನಗಳಲ್ಲಿ?
ಹೌದೌದು, ಅವರೆಲ್ಲ ಅವ್ರ ಅಪ್ಪನ ಬಿಸ್ನೆಸ್ ಮಾಡ್ಕೊಂಡು ಇದ್ರೆ ಬೆಟರು.
ಹ್ಮ್
ಬಿಟ್ಟು ಹೋಗಿ ಅವ್ರ ಅಪ್ಪ ಎಮ್ ಎಲ್ ಎ ಸ್ಥಾನಮಾನ ಸಿಕ್ಕಿದ್ರೆ ಬೆಟರು. ಅವರೊಬ್ಬರೆಲ್ಲ ಜನಾರ್ದನ್ ರೆಡ್ಡಿ ಮಗನೂ ಕೂಡ ಬಂದರು.
ಹ್ಮ್
ಹಾಗೆ ಇವರೆಲ್ಲ ಅಷ್ಟೇ. kannada cinema kannada ಸಿನಿಮಾದವರೇ ನೋಡ್ತಾರೆ. ಇವಾಗ ಇತ್ತೀಚೆಗೆ Darshan, ಯಶು, ಕಾಂತಾರ ಬಿಟ್ಟು ಬೇರೆ ಯಾವ ಸಿನಿಮಾನೂ ದುಡ್ಡಾಗಿಲ್ಲ, ಯಾವಿರೋದು ದುಡ್ಡೇ ಆಗಿಲ್ಲ.
ಹ್ಮ್ ಹ್ಮ್
ಹಾಗಾಗಿ
ಓಕೆ, ಈಗ ಯಶ್ ಸಿನಿಮಾಗೆ ತುಂಬ ಕಾಯ್ತಾ ಇದ್ದಾರೆ ಫ್ಯಾನ್ಸ್ ಅಂತೂ. ತುಂಬ ಲೇಟ್ ಆಯಿತು, ಕೆ ಜಿ ಎಫ್ ಟೂ ಆಯಿತು, ಕೆ ಜಿ ಎಫ್ ತ್ರೀ ಬರುತ್ತೇನೋ ಅಂದ್ಕೊಂಡ್ರು, ಬಟ್ ಅದು ಬರಲಿಲ್ಲ. ಈಗ ಬೇರೆ ಸಿನಿಮಾ ಮೂಲಕ ಪ್ರೇಕ್ಷಕರ ಮುಂದೆ ಬರೋದಕ್ಕೆ ಇನ್ನು ಶೂಟಿಂಗ್ ಹಂತದಲ್ಲಿದೆ, ತಯಾರಿಗಳಾಗ್ತಾ ಇದೆ. ಬಟ್ ಹೆಂಗೆ ಯಶ್ ಅವರ ನೆಕ್ಸ್ಟ್ ಫ್ಯೂಚರ್ ಹೇಗೆ?
ಗೊತ್ತಿಲ್ಲ. ಇಂಡಿಯನ್ ಇಂಡಿಯನ್ ಟೂ ಬರುತ್ತೆ ಇವಾಗ.
ಹ್ಮ್
ಇವಾಗ ಇಂಡಿಯನ್ ಟೂ ಕಮಲ್ ಹಾಸನ್ ಬರುತ್ತೆ ಮೂವಿ, ನೆಕ್ಸ್ಟ್ ಮಂತ್ ರಿಲೀಸ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲಿ ಶಂಕರ್ ಏನೆಲ್ಲ ವರ್ಕ್ ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ ತುಂಬ.
ಹ್ಮ್
ಶಂಕರು ಮತ್ತು ಎಸ್ ಎಸ್ ರಾಜಮೌಳಿ ಇಬ್ಬರು ಬಂದರೆ ಒಂದು ಆರು ತಿಂಗಳು ಒಂದು ವರ್ಷ ಯಾವ ಸಿನಿಮಾನೂ ಮಾಡಬಾರ್ದು, ಅಷ್ಟು ಸಿನಿಮಾನು ಒಟ್ಟಿಗೆ ಮಾಡಿ ಒಟ್ಟಿಗೆ ಬಾಚ್ಕೊಬಿಡ್ತಾರೆ ಅವರಿಬ್ಬರು ಒಟ್ಟಿಗೆ ಪ್ಯಾಕೇಜಲ್ಲಿ ಬಂದರೆ.
ಹ್ಮ್ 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 ಹ್ಮ್
ಆಗ ಆ ಫಿಲಮ್ ಚೆನ್ನಾಗಿ ಆಗುತ್ತೆ ಅಂತ ಅನಿಸುತ್ತೆ ನನಗೆ. ಆ ಫಿಲಮ್ ಅಂದಾಗ ಎಲ್ಲದಕ್ಕೂ ಮಾಸ್ ಆಗುತ್ತೆ.
ಈಗ ಟಾಕ್ಸಿಕ್ನ ತುಂಬ ಜನ ಕಾಯ್ತಿದ್ದಾರೆ ನೋಡಬೇಕು ಅಂತ ಯಶ್ ಅವ್ರದ್ದು. ಸೊ ಕೆ ಜಿ ಎಫ್ ಥರಾನೇ ಹಿಟ್ ಆಗುತ್ತೆ ಅಂತ ಅನ್ಸುತ್ತಾ?
ನನಗೆ ಗೊತ್ತಿಲ್ಲ, ಅದು ಒಂಬಳೆ ಬ್ಯಾನರ್ಸ್ ಇತ್ತು, ಒಂಬಳೆ ಬ್ಯಾನರ್ಸ್ ಇತ್ತು.
ಹ್ಮ್
ಮತ್ತು ಅದರಲ್ಲಿ ಕೆ ಜಿ ಎಫ್ ಎರಡನೇ ರೌಂಡ್ ಇಟ್ಟಾಗ ಸಂಜಯ್ ದತ್ ತುಂಬ ಒಳ್ಳೆ ರೋಲಲ್ಲಿದ್ದರು. ಸಂಜಯ್ ದತ್ತು ತುಂಬ ಮಾಸಾಗಿ ಕಾಣ್ತಾಯಿದ್ರು.
ಹ್ಮ್ ಹ್ಮ್
ಅದು ಸಂಜಯ್ ದತ್ ಅರ್ಧ ಮಾಸ್ ರೋಲ್ ಮಾಡಿದರು, ಹಾಗಾಗಿ ಅವರು ಸಪೋರ್ಟ್ ಜಾಸ್ತಿ ಇದೆ.
ಹ್ಮ್ ಹ್ಮ್ ಹ್ಮ್
ಸಂಜಯ್ ದತ್ ಇದ್ದರೆ ಒಳ್ಳೇದು ಆ ಫಿಲಮಲ್ಲಿ, ಒಂದು ರೋಲಲ್ಲಿ ತುಂಬ ಒಂದು ಪಾತ್ರದಲ್ಲಿದ್ದರೆ ಒಳ್ಳೇದು.
ಓಕೆ ಓಕೆ, ಅಂದರೆ ಇದು ಸಂಖ್ಯಾಶಾಸ್ತ್ರದ ಪ್ರಕಾರ ಹೇಳ್ತಾ ಇರೋದಾ ಇದು?
ಹೌದು ಹೌದು.
ಹೆಂಗೆ ಸಂಜಯ್ ದತ್ ಅವರಿದ್ರೆ ಯಶ್ಗೆ ಹೇಗೆ ಹೆಲ್ಪ್ಫುಲ್ ಆಗುತ್ತೆ?
ನಾನಂತೂ ಕೆ ಜಿ ಎಫ್ನ ಸಂಜಯ್ ದತ್ಗೆ ನೋಡಿದ್ದು. ಫಸ್ಟ್ ಪಾರ್ಟ್ ನಾನು ನೋಡಿರಲ್ಲ ಥಿಯೇಟ್ರಲ್ಲಿ.
ಓ ಓಕೆ.
ಎರಡನೇ ಪಾರ್ಟನ್ನು ನಾನು ಸಂಜಯ್ ದತ್ಗೋಸ್ಕರನೇ ಹೋಗಿದ್ದು, ಏನು ಹೆಂಗಿರುತ್ತೆ ರೋಲ್ ನೋಡೋಣ ಅಂತ ಅವ್ರದ್ದು ಕ್ಯಾರೆಕ್ಟ್ರು.
ಹ್ಮ್ ಹ್ಮ್ ಹ್ಮ್
ನಾನು ಫಸ್ಟ್ ಟೈಮ್ ನಾನು ನೋಡಿರಲಿಲ್ಲ. ಎರಡನೇ ಸಂಜಯ್ ದತ್ಗೆ ಅರ್ಧ ಹೋಗಿದ್ದು. ಹಾಗಾಗಿನೇ ಕಲ್ಕತ್ತಾ, ಡೆಲ್ಲಿ, ನಾರ್ತ್ ಅಲ್ಲಿ ನಾರ್ತ್ ಇಂಡಿಯಾ ಥರ ಸಂಜಯ್ ದತ್ಗೆ ಕೊನೆವರೆಗೂ ರೀಲಲ್ಲಿ ಇರ್ತಾರೆ ಮಧ್ಯದಲ್ಲಿ. ಆಗ ಕೊನೆವರೆಗೂ ಇರ್ತಾರೆ ಸ್ಕ್ರೀನ್, ಆ ಸ್ಕ್ರೀನಿಗೆ ಅರ್ಧ ಹಂಚ್ಕೊತಾರೆ.
ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಎಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ಅವರು ಚೆನ್ನಾಗಿ ಮಾಡಿದ್ದಾರೆ.